ಮ್ಮಾಯಿ ಅವರು ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ ಹಲವಾರು ಕಾಯ್ದೆ ಮತ್ತು ಹಲವಾರು ಕಲಂಗಳ ಅಡಿಯಲ್ಲಿ ನಾನು ದಾಖಲು ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಅವರು ಮೊದಲನೇ ಆರೋಪಿ ಆಗಿದ್ದಾರೆ ತುಂಬ ಗಂಭೀರವಾದಂಥ ಆರೋಪಗಳು ಅವರು ಇರೋಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ಮೈಸೂರಿನ ರಸ್ತೆ ಪ್ರಮುಖ ರಸ್ತೆಗೆ ಅಂದರೆ ಐತಿಹಾಸಿಕ ಹಿನ್ನಲ್ಲೇ ಉಳ್ಳಂಥ ರಸ್ತೆಗೆ ಇಡೋವಂಥ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕಿರೋದು ನಿಜಕ್ಕೂ ವಿಷಾದನೀಯ ಸಂಗತಿ ಯಾಕೆ ಅಂತ ಹೇಳಿದ್ರೆ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜವರವರು ರಾಜಶ್ರೀ ಅಂತ ಮಹಾತ್ಮ ಗಾಂಧಿಯವರನ್ನ ಬಿರುದನ್ನು ಪಡೆದಂತಹ ನಾಲ್ವಡಿ ಒಡೆಯರ ಎರಡನೇ ಅಕ್ಕ ಕೃಷ್ಣ ಜಮಣಿ ಅನ್ನೋರ ಪರವಾಗಿ ಅವರ ಸ್ಮಾರಕವಾಗಿ ನೂರಾರು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟು ಇಡೀ ಏಷ್ಯಾದಲ್ಲಿ ಮೊದಲನೇ ಬಾರಿಗೆ ಆ ಒಂದು ಕ್ಷಯ ರೋಗ ಆಸ್ಪತ್ರೆಯನ್ನು ಪ್ರಾರಂಭ ಮಾಡುವಂತಹ ಒಂದು ಐತಿಹಾಸಿಕ ಉಳ್ಳಂಥ ರಸ್ತೆ ಅದು ಹಾಗಾಗಿ ಮೊದಲಿಂದ ಕೂಡ ಅದು ಪಿ ಕೆ ಟಿ ಪಿ ಕೆ ಟಿ ಬಿ ರಸ್ತೆ ಅಂತಲೇ ಒಂದು ಕರಿತಾದ ಕೂಡ ನಾವು ಕೇಳಿದ್ದೀವಿ ಅಂತಹ ಒಂದು ಐತಿಹಾಸಿಕ ರಸ್ತೆಗೆ ಒಂದು ಗಂಭೀರವಾದ ಆರೋಪಗಳನ್ನು ಹೊತ್ತಂತಹ ಮತ್ತು ಆ ಪ್ರಕರಣದ ಒಂದು ಮೊದಲನೇ ಆರೋಪಿಯಾದಂಥ ಸಿದ್ದರಾಮಯ್ಯ ಅವರನ್ನ ಆ ಹೆಸರನ್ನು ಅಲ್ಲಿ ನಾಮಕರಣ ಮಾಡಿಕೊಟ್ಟಿರೋದು ನಿಜಕ್ಕೂ ವಿಷಾದನೀಯವಾದಂಥ ಮೈಸೂರಿಗೆ ಕಳಂಕವನ್ನು ತರುವಂಥ ವಿಚಾರವಾಗಿದೆ ಈ ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಶ್ರೀಮತಿ ಭಾನುಮನವರು ಆಕ್ಷೇಪಣೆ ಸಲ್ಲಿಸಿದರೆ ಮ ಇದೇ ರೀತಿ ಹಲವಾರು ನಾಗರಿಕರು ಆಕ್ಷೇಪಣ ಸಲ್ಲಿಸುವಂಥ ಸಾಧ್ಯತೆ ಇದೆ ಸೊ ಆ ಆಕ್ಷೇಪಣನ್ನ ಒಂದು ಅಂಗೀಕರಿಸಿ ಈ ನಾಮಕರಣ ಮಾಡುವಂಥ ವಿಚಾರವನ್ನು ಅಧಿಕಾರಿಗಳು ಕೈಬಿಡದೆ ಆದರೆ ಸೊ ಈ ಪ್ರಕರಣವನ್ನು ಕೂಡ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಗೊಂಡೋಗಬೇಕಾದ ಅನಿವಾರ್ಯತೆ ಉಂಟಾಗುತ್ತೆ ಕೌನ್ಸಿಲ್ ಸಭೆ ಸರ್ ನನಗೆ ಅರ್ಥ ಆಗದಿಲ್ಲ ಅಧಿಕಾರಿಗಳಿಗೆ ಕೌನ್ಸಿಲ್ ಸಭೆ ನಡೆಸುವಂತಹ ಅಧಿಕಾರ ಅನ್ನೋದು ಮೊದಲನೇ ಪ್ರಶ್ನೆ ಸೊ ಇಲ್ಲಿ ಕೌನ್ಸಿಲರ್ಗಳೇ ಇಲ್ಲ ಕೌನ್ಸಿಲರ್ಗಳೇ ಇಲ್ಲದಾಗ ಅಧಿಕಾರಿಗಳಿಗೆ ಕೌನ್ಸಿಲರ್ಗಳಾಗಿ ಒಂದು ಕೌನ್ಸಿಲ್ ಸಭೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಅವರು ಈ ನಿರ್ಣಯ ತಡೋದಕ್ಕೆ ಹೇಗೆ ಅಧಿಕಾರ ಇದೆ ಇದೆಲ್ಲನೂ ಕೂಡ ನಮ್ಮ ಕಾನೂನು ತಜ್ಞರಂತೆ ಚರ್ಚೆ ಮಾಡಿ ಸೊ ಆ ಬಗ್ಗೆನೂ ಕೂಡ ನಾವು ಕ್ರಮದ ಹೇಳೋದಕ್ಕೆ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ನೀಡುವಂಥ ನಿರ್ಧಾರ ಮಾಡಿದೆ